Divine Damodara ಚಾನಲ್ಗೆ ಸ್ವಾಗತ. ಅಕ್ಟೋಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಅಕ್ಟೋಬರ್ ಹತ್ತೊಂಬತ್ತರವರೆಗೆ ಹನ್ನೆರಡು ರಾಶಿಗಳ ಫಲಿತಾಂಶಗಳು ಏನೆಂದು ಈ ವಿಡಿಯೋ ಮೂಲಕ ನೋಡೋಣ. ಮೇಷರಾಶಿಯವರಿಗೆ ಸಣ್ಣ ಪುಟ್ಟ ವಿಷಯಗಳನ್ನು ದೊಡ್ಡದಾಗಿ ಮಾಡಬೇಡಿ. ನೀವು ಭರವಸೆ ಕಳೆದುಕೊಂಡಿದ್ದ ಹಣ ಬರುತ್ತದೆ. ನಿಮ್ಮ ಕೆಲಸಗಳನ್ನು ನಮ್ರತೆಯಿಂದ ಪೂರ್ಣಗೊಳಿಸಿ. ಕೆಲಸದಲ್ಲಿ ಸ್ವಲ್ಪ ಒತ್ತಡವಿರಬಹುದು. ವಾರಾಂತ್ಯದಲ್ಲಿ ಪ್ರಯಾಣ, ಸಂಬಂಧಿಕರೊಂದಿಗೆ ಭೋಜನ ಮತ್ತು ಸಂತೋಷ ಸಿಗುವ ಅವಕಾಶಗಳಿದೆ. ವೃಷಭ ರಾಶಿಯವರಿಗೆ ನಿಮ್ಮ ಸಾಮರ್ಥ್ಯಗಳಲ್ಲಿ ನಂಬಿಕೆ ಇಡಿ. ಕೆಲಸಗಳು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುತ್ತವೆ. ಉದ್ಯೋಗಿಗಳಿಗೆ ಉತ್ತಮ ಮನ್ನಣೆ ಸಿಗುತ್ತದೆ. ಆಭರಣಗಳನ್ನು ಖರೀದಿಸುವ ಅವಕಾಶ. ಅಜಾಗರೂಕತೆ ಒಳ್ಳೆಯದಲ್ಲ. ವೆಚ್ಚಗಳು ಹೆಚ್ಚಾಗುತ್ತವೆ. ಸಾಲ ಮಾಡುವುದನ್ನು ತಪ್ಪಿಸಿ. ಮಿಥುನ ರಾಶಿಯವರಿಗೆ ಅವಕಾಶಗಳನ್ನು ಹುಡುಕಿಕೊಂಡು ಬರುತ್ತವೆ. ನಿರುದ್ಯೋಗಿಗಳಿಗೆ ಉದ್ಯೋಗಗಳು ಸಿಗುತ್ತವೆ. ಆಸ್ತಿ ವೃದ್ಧಿ ಮಾಡುವ ಅವಕಾಶ ಸಿಗುತ್ತೆ. ವ್ಯವಹಾರದಲ್ಲಿ ಪ್ರಗತಿ. ಶತ್ರುಗಳು ಸ್ನೇಹಿತರಾಗುತ್ತಾರೆ. ನಿಮ್ಮ ಬೆನ್ನು ಹಿಂದೆ ಗುಂಡಿ ತೋಡುವವರ ಬಗ್ಗೆ ಎಚ್ಚರದಿಂದಿರಿ. ಕರ್ಕಾಟಕ ರಾಶಿಯವರಿಗೆ ಕೆಲವು ಖಾಲಿ ಮಾತುಗಳನ್ನು ನಂಬಬೇಡಿ. ಬಲವಾದ ದೃಢ ಸಂಕಲ್ಪ ಫಲ ನೀಡುತ್ತದೆ. ಯಾರಿಂದಲೂ ಸಹಾಯವನ್ನು ನಿರೀಕ್ಷಿಸಬೇಡಿ. ನೀವು ಎಲ್ಲರಿಂದ ಗೌರವವನ್ನು ಪಡೆಯುತ್ತೀರಿ. ಆಸ್ತಿ ವಿವಾದ ಬಗೆಹರಿಯುತ್ತದೆ. ನೀವು ಒಳ್ಳೆಯ ಸುದ್ದಿಯನ್ನು ಕೇಳುತ್ತೀರಿ. ವಾರದ ಕೊನೆಯಲ್ಲಿ ಅನಿರೀಕ್ಷಿತ ವೆಚ್ಚಗಳು ಉಂಟಾಗುತ್ತವೆ. ಸಿಂಹರಾಶಿಯವರಿಗೆ ನೀವು ಕೇಳಿದ್ದು ಸಿಗುತ್ತದೆ. ಪ್ರಸಿದ್ಧ ವ್ಯಕ್ತಿಗಳಿಂದ ಆಹ್ವಾನಗಳು ಬರುವ ಸೂಚನೆ. ನ್ಯಾಯಾಲಯದ ಪ್ರಕರಣಗಳಲ್ಲಿ ಯಶಸ್ಸು. ನಿಮ್ಮ ಸಹೋದರನಿಂದ ಬೆಂಬಲ. ವ್ಯವಹಾರ ಬೆಳೆಯುತ್ತದೆ. ಉದ್ಯೋಗಿಗಳಿಗೆ ಹೊಸ ಜವಾಬ್ದಾರಿಗಳು. ವಿದ್ಯಾರ್ಥಿಗಳಿಗೆ ಒಳ್ಳೆಯ ದಿನಗಳು. ಕೊನೆಯಲ್ಲಿ ಸಣ್ಣ ಅನಾರೋಗ್ಯ ಸೂಚನೆ.
ಕನ್ಯಾ ರಾಶಿಯವರಿಗೆ ಹಣದ ವಿಷಯದಲ್ಲಿ ಜಾಗರೂಕರಾಗಿರಿ. ನಿಮ್ಮ ಉಪಕ್ರಮದಿಂದ ಶುಭ ಕೆಲಸಗಳು ಪೂರ್ಣಗೊಳ್ಳಬಹುದು. ಕೆಲಸ ಯಶಸ್ವಿಯಾಗುತ್ತದೆ. ಹಿತೈಷಿಗಳ ಸಲಹೆಯೊಂದಿಗೆ ನೀವು ಮುಂದುವರಿಯುತ್ತೀರಿ. ಕೆಲವು ಸಮಸ್ಯೆಗಳಿಂದ ಹೊರಬರುತ್ತೀರಿ. ಮಾತುಗಳಿಗೆ ಯಶಸ್ವಿಯಾಗುತ್ತವೆ. ರಾಜಕೀಯ ನಾಯಕರು ಉತ್ಸಾಹ ಮತ್ತು ದುರಹಂಕಾರವನ್ನು ತೋರಿಸುತ್ತಾರೆ. ತುಲಾರಾಶಿಯವರಿಗೆ ನಿಮ್ಮ ಬಗ್ಗೆ ಕೆಟ್ಟ ಸುದ್ದಿ ಹರಡಿಸುವವರೇ ನಿಮ್ಮನ್ನು ಹೊಗಳುತ್ತಾರೆ. ಸ್ನೇಹಿತರಿಂದ ಬೆಂಬಲ ಪಡೆಯುತ್ತೀರಿ. ಬುದ್ಧಿವಂತಿಕೆಯಿಂದ ವರ್ತಿಸುತ್ತೀರಿ ಮತ್ತು ಯಶಸ್ಸನ್ನು ಸಾಧಿಸುತ್ತೀರಿ. ಕೆಲಸದಲ್ಲಿ ಉನ್ನತ ಸ್ಥಾನವನ್ನು ಸಾಧಿಸುವಿರಿ. ನಿಮ್ಮ ಮನೆ ನಿರ್ಮಾಣವು ವೇಗಗೊಳ್ಳುತ್ತದೆ ಮತ್ತು ಎಲ್ಲ ಪರಿಸ್ಥಿತಿಗಳು ನಿಮ್ಮ ನಿಯಂತ್ರಣದಲ್ಲೇ ಇರೋ ಅವಕಾಶ ಇದೆ. ವೃಶ್ಚಿಕ ರಾಶಿಯವರಿಗೆ ಭವಿಷ್ಯಕ್ಕಾಗಿ ಉಳಿತಾಯದ ಕಲ್ಪನೆ ಮನಸ್ಸಿಗೆ ಬರುತ್ತದೆ. ಆಪ್ತರೊಂದಿಗೆ ಸಂತೋಷದಿಂದ ಸಮಯ ಕಳೆಯಿರಿ. ಹಿಂದಿನ ನೆನಪುಗಳನ್ನು ಮೆಲುಕು ಹಾಕಿ ಉದ್ಯೋಗ ಅವಕಾಶಗಳನ್ನು ಪಡೆಯಿರಿ. ವಾಹನ ಸೌಕರ್ಯ. ವಾರದ ಮಧ್ಯದಲ್ಲಿ ಅನಿರೀಕ್ಷಿತ ವೆಚ್ಚಗಳು, ಆದರೆ ಆದಾಯ ಹೇಗೂ ಸಮಯಕ್ಕೆ ಸರಿಯಾಗಿ ನಿಮ್ಮ ಕೈಗೆ ಬರುವ ಅವಕಾಶಗಳಿದೆ. ಧನುರಾಶಿ ಅವರಿಗೆ ಶುಭ ಕಾರ್ಯಗಳು ನೆರವೇರುತ್ತವೆ. ಹೊಸ ಉಪಕ್ರಮಗಳು ಕೈಗೆತ್ತಿಕೊಳ್ಳಲ್ಪಡುತ್ತವೆ. ಭಿನ್ನಾಭಿಪ್ರಾಯಗಳು ಬಗೆಹರಿಯುತ್ತವೆ ಮತ್ತು ಕುಟುಂಬವು ಸಂತೋಷವಾಗಿರುತ್ತದೆ. ಒಪ್ಪಂದಗಳು ಗೆಲ್ಲುತ್ತವೆ. ಬುದ್ಧಿವಂತಿಕೆಯಿಂದ ಪ್ರಗತಿ ಸಾಧಿಸಲಾಗುತ್ತದೆ. ಹೊಸ ಭರವಸೆಗಳು ಚಿಗುರುತ್ತವೆ. ರಾಜಕೀಯ ನಾಯಕರನ್ನು ಮಕರ ರಾಶಿಯವರಿಗೆ ಕೆಲವು ವಿಷಯಗಳು ನಿಮ್ಮನ್ನು ಕೆಣಕುತ್ತವೆ. ನೀವು ಉದ್ವಿಗ್ನರಾಗಿದ್ದರೆ ನಿಮ್ಮ ಕೆಲಸ ಪೂರ್ಣಗೊಳ್ಳುವುದಿಲ್ಲ. ದೂರದಿಂದ ಒಳ್ಳೆಯ ಸುದ್ದಿ ಹಾಗೆ ಹೊಸ ಬಟ್ಟೆ ಖರೀದಿ ಮಾಡುವ ಅವಕಾಶವಿದೆ. ಅಕಾಲಿಕ ಊಟದಿಂದ ತೊಂದರೆಗಳು ಬರುವಂಥ ಸೂಚನೆಗಳಿದೆ. ಶತ್ರುಗಳ ಮೇಲೆ ಜಯ. ಹಳೆಯ ಸ್ನೇಹಿತರೊಂದಿಗೆ ಆಹ್ಲಾದಕರ ಸಂಭಾಷಣೆ. ವಿದ್ಯಾರ್ಥಿಗಳಿಗೆ ಉತ್ತಮ ತಿಳುವಳಿಕೆ.
ಕುಂಭರಾಶಿಯವರಿಗೆ ನಿಮ್ಮ ಶತ್ರುಗಳನ್ನು ನಿಮ್ಮ ವ್ಯವಹಾರಗಳಿಂದ ದೂರವಿಡಿ. ನೀವು ಮುಖಸ್ತುತಿಗೆ ಮಣಿದರೆ ನೀವು ಭಾರೀ ನಷ್ಟವನ್ನು ಅನುಭವಿಸುವಿರಿ. ಆಹ್ವಾನಗಳನ್ನು ಸ್ವೀಕರಿಸುತ್ತೀರಿ. ಸಂಪರ್ಕಗಳು ಹೆಚ್ಚಾಗುತ್ತವೆ ಮತ್ತು ಆದಾಯದ ಮೂಲಗಳು ಸೃಷ್ಟಿಯಾಗುತ್ತವೆ. ರಾಜಕಾರಣಿಗಳು ಮತ್ತು ಕಲಾವಿದರ ತಮ್ಮ ಮಹತ್ವಾಕಾಂಕ್ಷೆಗಳನ್ನು ಪೂರೈಸುವ ಸಮಯ. ಹಠಾತ್ ಪ್ರಯಾಣಗಳು. ಮೀನರಾಶಿಯವರಿಗೆ ಹೊಸ ಸಮಸ್ಯೆಗಳಲ್ಲಿ ಸಿಲುಕಿಕೊಳ್ಳುವ ಸಮಯ. ನಿಮ್ಮದಲ್ಲದ ವಿಷಯಗಳಿಂದ ದೂರವಿರಿ. ವೈವಾಹಿಕ ವ್ಯವಹಾರಗಳ ಕುರಿತು ಚರ್ಚೆ. ಈ ವಾರದ ಅಂತ್ಯದ ವೇಳೆಗೆ ಎಲ್ಲವೂ ಅನುಕೂಲಕರವಾಗಿರುತ್ತದೆ. ದೈವಿಕ ದೃಷ್ಟಿ, ಮನೆಯಲ್ಲಿ ಸಂತೋಷ, ವಿಜಯಕ್ಕಾಗಿ ಹಂಬಲ, ಪ್ರೀತಿ ಮತ್ತು ಕೆಲಸಕ್ಕೆ ಸಂಬಂಧಿಸಿದ ಎಚ್ಚರಿಕೆಯನ್ನು ನೀವು ಪಡೆಯುತ್ತೀರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಮಸ್ಕಾರಗಳು.